ನಮಸ್ತೆ ಫ್ರೆಂಡ್ಸ್, ಬನ್ನಿ ಎಲ್ಲರೂ ತೊಗರಿಕಾಯಿ ಸುಲಿಯೋಣ. ನಿಮಗೆ ತೊಗರಿಕಾಯಿ ಸುಲಿಯೋಕ್ಕೆ ಇಷ್ಟನಾ ಅಥವಾ ಬೇಜಾರಾ ಹೇಳಿ.
ಅತ್ತೆ, ನೀವು ಯಾಕೆ ತೊಗರಿಕಾಯಿ ಹಾಕೊಂಡು ಇಲ್ಲಿ ಕೂತಿದ್ದೀರಾ? ಇವಾಗ ಸಂಘ ಐತೆ, ಧರ್ಮಸ್ಥಳ ಸಂಘ, ಗೊತ್ತಿಲ್ಲ ಮೇಡಮ್ ಅವ್ರು ಬರ್ತಾರೆ ಅಂತ ಅಂದ್ಬಿಟ್ಟು ನಿಂಗೆ ತೊಗರಿಕಾಯಿ ಹಾಕೊಂಡು ಕೂಕಬಿಟ್ರೆ.
ಅಯ್ಯೋ ಹೌದೇನೆ, ಬಿಡೇ ಹೋಗ್ಲಿ, ನಂಗೆ ಗೊತ್ತಿರಲಿಲ್ಲ ಬಿಡು. ಬಂದರೆ ಹಂಗೆ ಎಲ್ಲರೂ ಹಂಗೆ ಸಂಘದಲ್ಲಿ ಮೀಟಿಂಗ್ ಮಾಡ್ತಾ ಮಾಡ್ತಾ ಮಾತಾಡ್ತಾ ಮಾತಾಡ್ತಾ ಹಂಗೆ ಎಲ್ಲ ಒಂದೊಂದು ಕೈ ಹಾಕ್ರೆ ತೊಗರಿಕಾಯಿ ಬೇಗ ಸುಲಿದು ಬಿಡ್ಬೋದು. ಹ್ಞೂ ಬಿಡು.
ಹಾಂ ಸರಿ ಆಯಿತು, ನಿಮ್ಗೆ ಹೆಂಗೆ ಬೇಕಂಗೆ ಮಾಡ್ಕೊಳ್ಳಿ. ನಾನೊಳಗೆ ಅಡುಗೆ ಮಾಡ್ತಾ ಇರ್ತೀನಿ, ಮೇಡಮ್ ಅವ್ರು ಬಂದರೆ ಕರೀರಿ ನನ್ನನ್ನು. ಓ ಅಕ್ಕ ಬಂದ್ರೆ ಮೇಡಮ್ ಅವರು? ಇನ್ನೂ ಬರ್ಲಿಲ್ವೇನೋ? ಈ ತೊಗರಿಕಾಯಿ ಸುಲಿತಿದ್ಯಾ ಏನಕ್ಕೆ?
ಏ ರಾತ್ರಿಗೆ ಒಂಚೂರು ಸೊಪ್ಪು ನೀರು ಮಾಡೋ ಕಣಮ್ಮಿ, ಕುತ್ಕೊ ಬಾರೆ ಒಂದು ಕೈ ಹಾಕಿ.
ಅಯ್ಯೋ ಹೋಗಕ್ಕ, ಮನೆಗೆ ಸುಲ್ ಸುಲ್ಲೆ ಕೈಯೆಲ್ಲ ನೋವ್ತಾ ಐತತ್ಲಗೆ. ಬಂದ್ರೆ ಮೇಡಮ್ ಅವರು? ಅಯ್ಯೋ ನಾನಿನ್ನ ತಿಂಡಿನೇ ತಿಂದಿಲ್ಲ.
ಅಯ್ಯೋ ಎಲ್ಲರೂ ಯಾಕೆ ಬರಕ್ಕೆ ಹೋದ್ರಿ? ಅಜ್ಜನೂ ಎಲ್ಲಿ? ಯಾರು ಲೋನ್ ಬರ್ಸ್ತೀವಿ ಅವ್ರು ಮಾತ್ರ ಕೂಕಬೇಕಂತೆ ಮೇಡಮ್ ಅವ್ರು ಹೇಳೋರೆ.
ಹೌದೇನು? ಹ್ಞೂ ನಮ್ಮ, ನನಗೆ ಬೇಕಿತ್ತು ಲೋನ್, ನಾನು ಬರ್ಸ್ತೀನಿ. ಅಯ್ಯೋ ಅಕ್ಕ, ನಿನ್ನೆ ಹೋಗಿ ಬಂದಿದ್ದು ಬೆಂಗಳೂರಿಗೆ, ಎಷ್ಟು ಖುಷಿ ಇತ್ತಕ್ಕ. ಕಡ್ಲೆಕಂತೂ ಬೋಲ್ ಚಂದಾಗಿತ್ತು ಬಿಡು, ನನಗಂತೂ ಭಾಳ ಇಷ್ಟ ಆಯಿತು. ಹೋಟ್ಲಾಗ ಊಟ ಅಂತೂ ಸಖತ್ತಾಗಿತ್ತು.
ಕಣೆ ಚೆಲ್ವಿ, ನನಗಂತೂ ಭಾಳ ಖುಷಿ ಆಯಿತು. ಹ್ಞೂ ಹೇಳೋಕ್ಕೆಲ್ಲ ಹೋಗ್ಬೇಡ, ಹೋಟ್ಲಾಗೆಲ್ಲ ಉಂಡ್ಕೊಬಂದ್ವಿ ಅಂತ. ನಾನು ಸೊಸೆ ತಾವು ಏನೂ ಹೇಳಿಲ್ಲ, ಏನೂ ಉಂಡಿಲ್ಲ ಅಂದೆ.
ಹ್ಞೂ ಹೌದೇನು? ಹೆಂಗೆ ತೊಗರಿಕಾಯಿ?
ಹಂಗಮ್ಮ ಗೊತ್ತಿಲ್ವೇ, ನನ್ನ ಮಗ ತಂದಿದ್ದ. ಸ್ವಲ್ಪ ಏನೋ ಹೊಲ್ದಾಗೇನೋ ಬಿಟ್ಟಿತ್ತಂತೆ, ತಂದವನೇ. ಅದೇನು ದುಡ್ಡು ಕೊಡ್ತನ್ನೋದು ಏನೋ ಏನೂ ಹೇಳಿಲ್ವೇ. ಅಲ್ವೇ ನೀನು ಬರೆಸ್ತೀಯನೇ ಲೋನು?
ಹ್ಞೂ ಕಣಕ್ಕ ಬೇಕು, ಅದಕ್ಕೆ ಬಂದೆ. ಮೇಡಮ್ ಅವ್ರು ಫೋನ್ ಮಾಡಿದ್ರು ಬರ್ತೀನಿ ಅಂತ, ಅದಕ್ಕೆ ಬಂದು ಕೂತಿದ್ದೀನಿ. ಹ್ಞೂ ಕರಿ ನಿನ್ನ ಸೊಸೆನೂ ಬೇಗ. ಓ ನೀನೀಗಲೇ ತೊಗರಿಕಾಯಿ ಹಾಕೊಂಡು ಕೂಕಬೇಕಾ? ಓ ಏನು ಮಾಡಿದ್ದಕ್ಕ ತಿಂಡಿ?
ನಮ್ಮ ಮನೆಗೆ ಅದನ್ನತ್ತದು ತರಕಾರಿ ಅನ್ನ ಮಾಡಿದ್ಲು ಕಣೆ. ಹ್ಞೂ ತಿಂದೆ. ನೀನೇನು ಮಾಡಿದ್ದೆ ಚೆಲ್ವಿ?
ನಮ್ಮ ಮನೆಗೂ ಅದೇ ಕಣಕ್ಕ, ಹ್ಞೂ ತೊಗರಿಕಾಯಿ ಅವರೆಕಾಳೆಲ್ಲ ಇತ್ತಲ್ಲ ಹಾಕಿ ಟೊಮೆಟೊ ಬತ್ತರ ಮಾಡಿದ್ದೆ ಕಣಕ್ಕ. ಓ ಏನಮ್ಮ, ನನ್ನನ್ನು ಬಿಟ್ಟು ನೀವು ನೀವೇ ಅರ್ಜಿ ಬರ್ಸ್ಬಿಡ್ತಾ ಇದ್ದೀರಾ, ನೀವು ನೀವೇ ತಗೊಂತಾ ಇದ್ದೀರಾ, ನನಗೇನು ಕೊಡ್ಸಲ್ವೇನು? ಅಯ್ಯೋ ನಿನಗೆ ಕೊಡಿಸ್ತಾ ಇರ್ತೀವ ಬಾರಮ್ಮ, ನೀನೇ ಲೀಡ್ರಲ್ವಾ, ನಿನಗೆ ಕೊಡ್ಸೋದ್ ಬಾ ಫಸ್ಟು. ಬರೀತೀರಾ ಮೇಡಮ್ ಲೋನು?
ಕುತ್ಕೊ ಬರ್ರಮ್ಮ, ನೀವು ನೆಟ್ಟಿಗೆ ಮೀಟಿಂಗ್ಗಳೇ ಮಾಡಿಲ್ಲ ಏನಿಲ್ಲ. ಇವತ್ತಾಗಲಿ ಮೀಟಿಂಗ್ ಕುತ್ಕೊಬಿಟ್ಟು ಲೋನ್ ಬರೀರಿ ಅಂತೀರಲ್ಲ, ಒಂದು ಮೂರು ವಾರ ಮೀಟಿಂಗ್ ಮಾಡಿರಿ. ತಗೊಳ್ರಮ್ಮ, ಸೈನ್ಗಳು ಮಾಡಿರಿ ಬುಕ್ಕಿಗೆ. ನೆಟ್ಟಿಗೆ ಸೈನ್ಗಳು ಮಾಡಲ್ಲ, ಏನೂ ಇಲ್ಲ, ಬರೀ ಉಳಿತಾಯ ಮಾತ್ರ ಕಟ್ಟಿ ಏನೋ ಕಟಾಚಾರ ಸಂಘ ಮಾಡ್ತಾಯಿದ್ದೀರಾ. ಕರೆಕ್ಟಾಗಿ ಮಾಡಂಗಿದ್ರೆ ಮಾಡಿರಿ. ಇನ್ನೂ ಎಲ್ಲಮ್ಮ ಐದು ಮಂದಿ ಬಂದಿಲ್ವಲ್ಲ?
ಹಾಂ ಮೇಡಮ್ ಅವರೆಲ್ಲ ಎಲ್ಗೋ ಹೋಗಿದ್ದಾರೆ ಮೇಡಮ್, ಅವ್ರಿಗೇನು ಲೋನ್ ಬೇಡವಂತೆ, ನಮ್ಗೆ ಐದು ಜನಕ್ಕೆ ಮಾತ್ರ ಬೇಕು, ಅದಕ್ಕೆ ನಾವು ಕೂತಿದ್ದೀವಿ.
ಜನ ಕರೆಕ್ಟಾಗಿ ಕುತ್ಕೋಬೇಕಮ್ಮ. ಲೋ ಎಷ್ಟು ಜನ ಸಂಘದಾಗಿದ್ದೀರೋ ಅಷ್ಟು ಜನನೂ ಸೈನ್ಗಳು ಮಾಡಬೇಕು. ಹಂಗಿದ್ರೆ ಬರೀತೀನಿ ಲೋನು, ಇಲ್ವಾ ನಾನು ಬರೆಯಲ್ಲ.
ಅಯ್ಯೋ ಮೇಡಮ್ ಹಂಗನ್ಬೇಡ್ರಿ ಮೇಡಮ್, ತುಂಬ ಕಷ್ಟ ಆಗೈತೆ ಮನೆ ಪರಿಸ್ಥಿತಿ. ಏನು ಮೇಡಮ್ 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 ಪ್ಲೀಸ್ ಬರ್ಕೊಂಡೋಗ್ರಿ ಮೇಡಮ್.
ಏ ಇಲ್ಲ ಕಣಮ್ಮ, ಅದೆಲ್ಲ ಆಗಲ್ಲ ಚೆಲ್ವಿ, ನೀನು ಹೇಳ್ತೀಯ ಅಂತ ನಾನೇನು ನಿನ್ನ ಮುಖ ನೋಡ್ಕೊಂಡು ಬರೀತೀನಿ. ಅಯ್ಯೋ ಬರೀರಿ ಮೇಡಮರೇ, ಕಟ್ಕೊಂಡು ಹೋಗ್ತಾರೆ ಪಾಪ, ನಮ್ಮ ಸೊಸೆಗೂ ಬೇಕು. ಇವ್ರು ಐದು ಜನಕ್ಕೆ ಬರೀರಿ, ಬಂದಿರೋರು ಬರೀರಿ, ಬರ್ಲಿಲ್ದವ್ರಿಗೆ ಬೇಡ, ಬರಿಬೇಡ್ರಿ. ಇನ್ನೊಂದು ವಾರ ಒಂದು ತಿಂಗಳು ಸತಾಯಿಸೋಣ ಅವ್ರಿಗೆ, ಆಮೇಲೆ ಬೇಕಾದ್ರೆ ಬರೆಯೋಣ. ಅಯ್ಯೋ ನೀವು ಹೇಳ್ದಂಗೆಲ್ಲ ನಾನು ಬರೆಯೋಕ್ಕಾಗಲ್ಲ, ಮೂರು ವಾರ ಕಂಪಲ್ಸರಿ ಮೀಟಿಂಗ್ ಮಾಡಿರಿ, ಆಮೇಲೆ ನೋಡೋಣ, ಬರಿತೀನಿ. ಅದು ಅಲ್ಲದೆ ಉಳಿತಾಯಗಳು ನಿಮ್ಮವೆಲ್ಲ ಸ್ವಲ್ಪ ಸ್ವಲ್ಪ ಕಮ್ಮಿ ಇದ್ದಾವೆ, ಸ್ವಲ್ಪ ಸ್ವಲ್ಪ ಜಾಸ್ತಿ ಕಟ್ಕೊಳ್ರಿ ಬೇಗ ಬೇಗ. ಎಲ್ಲ ಐವತ್ತೈವತ್ತು ನೂರು ನೂರು ಕಟ್ಕೊಂಡು ಹೋಗ್ರಿ, ಬರೀ ಹತ್ತು ಇಪ್ಪತ್ತೇ ಕಟ್ಕೊಂಡು ಹೋಗ್ತಾ ಇದ್ದೀರಾ, ಜಾಸ್ತಿ ಜಾಸ್ತಿ ಕಟ್ರಿ ಹಂಗೆ.
ಹಾಂ ಆಯಿತು ಮೇಡಮ್, ಕಟ್ಕೊಂಡು ಹೋಗ್ತೀವಿ.
ಮಂಗಳವಾರ ಮಂಗಳವಾರ ಕಂಪಲ್ಸರಿ ಮೀಟಿಂಗ್ ದಿನನೇ ಅಮೌಂಟ್ ಕಲೆಕ್ಷನ್ ಆಗಿಬಿಡ್ಬೇಕು. ಯಾವ ಮೆಂಬರ್ ಕಟ್ಟಕ್ಕೆ ಹೋಗ್ತಾರೋ ಅವ್ರಿಗೆ ಕೊಟ್ಬಿಡಬೇಕು. ನೀವು ಗುರುವಾರ ಕಟ್ತೀವಿ, ಗುರುವಾರ ಕಲೆಕ್ಷನ್ ಮಾಡ್ತೀವಿ, ಹೋಗಬೇಕಾದ್ರೆ ದುಡ್ಡು ಕಲೆಕ್ಷನ್ ಮಾಡ್ತೀವಿ, ಅವೆಲ್ಲ ಇಟ್ಕೊಬೇಡ್ರಿ.
ಹ್ಞೂ ಸರಿ ಮೇಡಮ್ ಆಯಿತು. ತುಂಬ ಎಮರ್ಜೆನ್ಸಿ ಇತ್ತು ಮೇಡಮ್, ಬರೀರಿ ಲೋನು ಮೇಡಮ್, ತುಂಬ ಪುಣ್ಯ ಬರ್ತೈತೆ ನಿಮಗೆ. ಹೌದು ಮೇಡಮ್, ನಮ್ಮ ಮನೆಗೆ ನಂದು ಮಗನಿಗೆ ಹುಷಾರಿಲ್ಲ, ಸಿಕ್ಕಾಪಟ್ಟೆ ಹುಷಾರಿಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಪ್ಲೀಸ್ ಬರ್ಕೊಂಡು ಹೋಗ್ರಿ ಮೇಡಮ್. ಏನು ಮಾಡೋದು ಮೇಡಮ್, ಕರ್ ಕರೆಕ್ಟಾಗಿ ಕಟ್ಕೊಂಡು ಹೋಗ್ತೀನಿ ನಾನಂತೂ. ಕೇಳ್ರಿ ಬೇಕಾದ್ರೆ ಚೆಲುವಿಗೆ.
ಅಯ್ಯೋ, ನೀನು ಹೇಳೋದೇನು ಬೇಕಿಲ್ಲ ಶಬಾನ, ನನಗೆಲ್ಲ ಅರ್ಥ ಆಗುತ್ತೆ. ಹ್ಞೂ, ಯಾರ್ಯಾರು ಕಟ್ತಾರೆ ಯಾರು ಕಟ್ಟಲ್ಲ ಹೆಂಗೆ ನಮಗೆಲ್ಲ ಅರ್ಥ ಆಗುತ್ತೆ. ಹಾಂ, ಬರೀತೀನಿ, ಒಳ್ಳೆ ಮುಂದಿನ ವಾರ ಬರೀತೀನಿ ಬಿಡ್ರಿ.
ಮೇಡಮ್ ಬೇಕಾದ್ರೆ ಈ ವಾರನೇ ಉಳಿತಾಯ ಜಾಸ್ತಿ ಕಟ್ತೀವಿ ನಾವು, ದಯವಿಟ್ಟು ಇವತ್ತೇ ಬರ್ಕೊಂಡು ಹೋಗ್ರಿ, ಬೇಕಾದ್ರೆ ಮುಂದಿನ ವಾರದಷ್ಟು ಲೋನ್ ಆಗುತ್ತೆ ನಮಗೆ.
ಅಯ್ಯೋ, ನೀವಂತೂ ಮಂದಿ ಬಿಡಂಗೆ ಕಾಣ್ತಿಲ್ಲ ನನಗೆ. ಸರಿ ತಗೊಳ್ರಿ, ಎಲ್ಲ ಪೇಪರ್ಗಳಿಗೆ ಸೈನ್ ಮಾಡ್ಕೊಳ್ರಿ. ಬುಕ್ಕಿಗೆ ಸೈನ್ ಮಾಡಿದ್ರಾ?
ಮೇಡಮ್ ಮಾಡಿದ್ವಿ, ಪೇಪರ್ ಕೊಡ್ರಿ, ಸೈನ್ ಮಾಡ್ಕೊಡ್ತೀವಿ.
ಹ್ಞೂ ತಗೊಳಮ್ಮ, ನಿನ್ನ ಹೆಸ್ರೈತಲ್ಲ ಲಕ್ಷ್ಮಮ್ಮ ಅಂತ, ಹ್ಞೂ ಅಲ್ಲೇ ಸರಿ ಸೈನ್ ಮಾಡು, ಬೇರೆ ಎಲ್ಲೂ ಮಾಡಬೇಡ ಮತ್ತೆ.
ಹ್ಞೂ ಸರಿ ಮೇಡಮ್ ಆಯಿತು.
ತಗೊಳಮ್ಮ, ನೀನು ಮಾಡಂಗೆ ಬೇಗ ಬೇಗ ಮಾಡಿರಿ ಸ್ವಲ್ಪ.
ಹ್ಞೂ ಆಯಿತು ಆಯಿತು ಮೇಡಮ್, ಇನ್ನು ಸ್ವಲ್ಪ ಐತೆ. ಹಾಂ ಮೇಡಮ್ ನಾನು ಮಾಡಿದೆ.
ನೀನು ಲೀಡ್ರ್ ಅಲ್ವೇನಮ್ಮ, ಎರಡು ಕಡೆ ಸೈನ್ ಮಾಡು, ಅಲ್ಲೊಂದು ಕಡೆ ಮತ್ತೆ ಮಾರ್ಕ್ ಮಾಡಿದ್ದೀನಿ ನೋಡು, ಅಲ್ಲೊಂದು ಕಡೆ ಸೈನ್ ಮಾಡು ನೀನು. ಹಂಗೆ ನೀನು ಎರಡು ಕಡೆ ಮಾಡಿಬಿಡಮ್ಮ ಲಕ್ಷ್ಮಿ ಸೈನು.
ಮೇಡಮ್ ಆಯಿತು ಮಾಡ್ತೀನಿ.
ಶಬಾನ ಬೇಗ ಮಾಡಿಕೊಡು, ನಂಗೆ ಟೈಮ್ ಆಯ್ತು, ಬೇರೆ ಮೀಟಿಂಗ್ ಹೋಗ್ಬೇಕು ನಾನು ಇನ್ನು. ಓ ನಿಮ್ಮ ಮೀಟಿಂಗ್ಗಳು ಬಂದರೆ ಅರ್ಧ ಗಂಟೆ ಗಟ್ಟಲೆ ಹೋಗ್ತೈತೆ. ಹ್ಞೂ ಸರಿನಮ್ಮ, ಮಂಗಳವಾರ ಎಲ್ಲ ಕಲೆಕ್ಷನ್ ಮಾಡಿ ಗುರುವಾರ ಕಂತು ಕಟ್ ಬಂದುಬಿಡ್ರಿ. ಗುರುವಾರ ಮೆಸೇಜ್ ಬರುತ್ತೆ ನಿಮಗೆ, ಮೆಸೇಜ್ ಬಂದಮೇಲೆ ನಂಗೆ ಕರೀರಿ, ಎಲ್ಲ ನಾನು ನಿಮಗೆ ಪ್ರೊಸೆಸ್ ಮಾಡಿಕೊಡ್ತೀನಿ. ನಿಮಗೆ ನೋಡೋಣ ಲೋನ್ ಯಾವಾಗ ಬರುತ್ತೆ ಅಂತ ಗೊತ್ತಾಗುತ್ತೆ. ಮತ್ತು ಹೆಡ್ ಆಫೀಸಿಂದ ಸರ್ ಬರ್ತಾರೆ ವಿಸಿಟ್ಗೆ, ಹ್ಞೂ ಅವಾಗೆಲ್ಲ ನೀವು ಮನೆಗಳು ತೋರಿಸ್ಬೇಕು.
ಹ್ಞೂ ಸರಿ ಮೇಡಮ್ ಆಯಿತು. ಹಾಂ ನಮ್ಮ ಮನೆಯೇ ಇಲ್ಲೇ ಐತೆ, ಚೆಲ್ವಿ ಮನೆಯಲ್ಲ ಇಲ್ಲೇ ಹತ್ರದಲ್ಲೇ ಇದೀವಲ್ಲ ಮೇಡಮ್, ತೋರಿಸ್ಕೊ ಬರ್ತೀವಿ ಹೇಳಿ ಮೇಡಮ್.
ಹಾಂ ಸರ್ ಬಂದಾಗ ಸ್ವಲ್ಪ ಕ್ಲೀನಾಗಿ ಮಾತಾಡಿರಿ, ಹತ್ತು ಜನನು ಅವ್ರನ್ನೂ ಎಲ್ಲರನ್ನೂ ಕುಂಡ್ರಿಸ್ರಿ, ಸರಿನಾ? ನೀವು ನೀವು ನೀವೇ ಇರಬೇಡ್ರಿ.
ಹ್ಞೂ ಮೇಡಮ್ ಸರಿ ಮೇಡಮ್ ಆಯಿತು.
ನಾನು ಬರೋನೇನ್ರಮ್ಮ?
ಹ್ಞೂ ಸರಿ ಮೇಡಮ್ ಆಯಿತು. ಅಯ್ಯೋ ಪಾಪ ಮೇಡಮ್ ಅವರು ಅಯ್ಯೋ ಅಂದ ತಕ್ಷಣ ಪಾಪ ಕರಗಿ ನೀರಾಗಿ ಲೋನ್ ಬರ್ಕೊಂಡು ಹೊರಟೋಗ್ಬಿಟ್ರು. ಎಷ್ಟಕ್ಕೆ ಬರುತ್ತೆ ಅಜ್ಜಿ ಚೆಲ್ವಿ? ನಾಕ ನಂಗೂ ಸರಿಯಾಗಿ ಓದಲಿಲ್ಲ, ಅರ್ಜೆಂಟ್ ಸೈನ್ ಮಾಡು ಅಂದ್ರೆ ಮಾಡ್ಬಿಟ್ರೆ ಏನು ಇಪ್ಪತ್ತಕ್ಕೆ ಮೂವತ್ತಕ್ಕೆ ಬರ್ಕೊಂಡು ಹೋಗಿರ್ಬೇಕು. ಇಪ್ಪತ್ತು ಮೂವತ್ತೈದು ಬೇಡ ಕಣ್ ಚೆಲ್ವಿ, ನಂಗೆ ಜಾಸ್ತಿ ಬೇಕಿತ್ತು ಕಣೆ. ನೋಡೋಣ ಏನು ಮೆಸೇಜ್ ಬರುತ್ತೆ ಅಂತ ಹೇಳೋರಲ್ಲ, ಸಾಯಂಕಾಲದಷ್ಟಕ್ಕೆ ಎಷ್ಟೆಷ್ಟು ಏನು ಅಂತ ಮೆಸೇಜ್ ಬರುತ್ತೆ. ಆ ಜಾಸ್ತಿ ಬಂದಿದ್ರೆ ತಗೊಳ್ಳೋಣ, ಕಮ್ಮಿ ಬಂದಿದ್ರೆ ಬೇಡ.
ಅಯ್ಯೋ ಬರ್ರಿ, ಕೈಯೆಲ್ಲ ನೋಯ್ತೈತೆ, ಹಂಗೆ ಒಂಚೂರು ಕೈ ಹಾಕ್ರೆ, ತೊಗರಿ ಕಸಲ್ಕೊಳ್ರಿ ನನಗೆ, ಹೆಂಗೂ ಬಂದಿದ್ದೀರಾ?
ಅಯ್ಯೋ ಹೋಗ್ತಾ ಎತ್ಲಾಗೆ ಬಿಸ್ಲಾಗ ಕೂತ್ ಕೂತ್ ಸಾಕಾಗೋಯ್ತು ನಮಗೆ.
ಹಾಂ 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 ಲೋನ್ ಹಾಕ್ಸೋಕೆ ಮಾತ್ರ ಕೂತಿದ್ದೀರಾ? ಏನು ನಮ್ಮನೆಗೆ ಕೂತಿದ್ದೀರಾ? ನಿನಗೆ ಸಾಲ ಬೇಕು ದುಡ್ಡು ಬೇಕು ಅಂತ ಕೂತಿರೋದು. ಓ ನೀನು ಚೆಂದಾಗಿದೆಯಾ ಕಣಮ್ಮ.
ಅಯ್ಯೋ ಇಲ್ಲಕ್ಕ, ಮನೆಗೂ ಸುಲ್ ಸುಲ್ ಕೈಯೆಲ್ಲ ನೋವು, ನೀನು ಸುಲ್ಕ. ಅಯ್ಯೋ ತೊಗರಿಕ ಸುಲಿಬೇಕಂದ್ರೆ ಬೇಜಾರು, ಬೇಕಾದ್ರೆ ಅವರೇ ಕೈಯಲ್ಲಿ ಸುಲ್ ಕೊಟ್ಬಿಡ್ತೀನಿ, ನನಗೆ ಈ ತೊಗರಿಕ ಸುಲಿಬೇಕಂದ್ರೆ ಆಗಲ್ಲ. ಸರಿ ಕಣ್ಲಕ್ಷ್ಮಿ, ನಾನು ಬರ್ತೀನಿ, ಮನೆ ಕೆಲಸ ಐತೆ, ಬಟ್ಟೆ ಹೊಲಿಬೇಕಿನ್ನ ಲೈನಿಗೆ ಬಟ್ಟೆ ತರಬೇಕು ಹೋಗಿ. ಅಯ್ಯೋ ಬಿಡಕ್ಕ, ನಾನು ಒಂದೆರಡು ಸುಲ್ ಕೊಡ್ತೀನಿ, ಕೊಡಕ್ಕ ಹೋಗ್ಲಿ.
ಏನು ಮಾಡಿದ್ದೆ ಶಬಾನ, ಈ ನಡುವೆ ಕಾಣಲೇ ಇಲ್ವಲ್ಲಿ, ಎಲ್ಲೋಗ್ಬಿಟ್ಟಿದ್ಯೇ?
ಅಯ್ಯೋ ಎಲ್ಲೋಗನಕ್ಕ, ಮನೆ ತವನೇ ಇರ್ತೀನಿ. ಇನ್ನೇನು ಮಾಡೋಣ, ಮನೆ ತವನೇ ಕೆಲಸ ಮಾಡ್ಕೊಂಡು ಅದೇ ಮಾಮೂಲಿ ಇರ್ತಾವಲ್ಲ ಅದು ಇದು, ಯಾವ್ದಾನ ಮೆಹಂದಿ ಗಿಹಂದಿ ಬಂದರೆ ಹೋಗೋದು ಹಾಕೋದು ಫಂಕ್ಷನ್ಗಳಿಗೆ ಅಂತ ಸಣ್ಣ ಪುಟ್ಟ ಮಾಡ್ತಾ ಇದ್ದೀನಕ್ಕ. ಅಕ್ಕ ನೀನು ಚೆನ್ನಾಗಿ ಹಾಕ್ತೀನಿ ಮೆಹಂದಿ ಡಿಸೈನ್, ನಂಗೊಂದ್ಸಲ ಹಾಕಕ್ಕ ಯಾವಾಗ ಕೈಗೆ? ಏ ಆಯ್ತು ಲಕ್ಷ್ಮಿ, ಹಾಕ್ತೀನಿ, ಎಂತೆತ್ತರ್ಗೂ ಹಾಕ್ತೀನಂತೆ, ನಿನ್ಗಾಕಲ್ವಾ?
ಫ್ರೆಂಡ್ಸ್ ನೋಡಿ, ಇವತ್ತಿನ ದಿನಚರಿ ಈ ಥರ ಹೋಯ್ತು. ಸಂಘದಲ್ಲಿ ಲೋನ್ ಬರ್ಸ್ಬೇಕು ಅಂತ ಬಂದರು ಪಾಪ, ಎಲ್ಲ ಬರ್ಸಿದ್ರು ಹೋದರು. ಮತ್ತು ನಾಳೆ ದಿನಚರಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋ ನೋಡ್ತಾ ಹೋಗೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಮಾಡಿ. ಧನ್ಯವಾದಗಳು.